ದೀಕ್ಷಿತ್ ಅವರೇ, ರಶ್ಮಿಕಾ ಜೊತೆ ಮಾಡಿದ್ದೀರಾ, ಸೊ ಹೇಗೆ ಅನ್ಸುತ್ತೆ? ಯಾಕಂದ್ರೆ ನಮ್ಮ ಕನ್ನಡದವ್ರು ನೋಡಿದಾಗ ಏ ರಶ್ಮಿಕಾ ಜೊತೆ ಮಾಡಿದ್ದಾರೆ ಒಂದು ಫೀಲ್ ಆಗುತ್ತೆ. ಸೊ ಹೇಗೆ ಅನ್ಸುತ್ತೆ ಅವ್ರ ಜೊತೆ ಕೆಲಸ ಮಾಡಿರೋದು ಇವಾಗ? ಅವಾಗ ನೋಡಿದ್ರೆ ನಮ್ಮ ಕನ್ನಡದ ಹುಡುಗಿ ಅಂತ ಎಲ್ರು ಅಂತಿದ್ರು, ಬಟ್ ಇವಾಗ ಹೇಗಿದೆ?
ಖುಷಿ ಆಗುತ್ತೆ ಅವರಿಗೆ. ಅವ್ರ ಜೊತೆ ಕೆಲಸ ಮಾಡುವಾಗ ಅವ್ರ ಕೆಲಸ ಮಾಡುವ ರೀತಿ ಆಗಿರ್ಬೋದು, ಭಾಳ ಇನ್ಸ್ಪೈರ್ ಆಗುತ್ತೆ. She is very hard working and ತುಂಬ ಹತ್ತಿರದಿಂದ ನೋಡಿದಾಗ ಯಾವುದೇ ಒಂದು ಪಾತ್ರವನ್ನಾಗಿರ್ಬೋದು ಅಥವಾ ಈಗ ನಾವು ಮೊನ್ನೆ ಡಾನ್ಸ್ ಮಾಡಿದ್ವಿ, ಪರ್ಫಾರ್ಮ್ ಮಾಡ್ತೀವಿ, ಯಾವತ್ತೂ ಅಷ್ಟೇ ಅವ್ರು ಎಷ್ಟೇ ಬ್ಯುಸಿ ಇದ್ದರೂ, ಒನ್ ಒನ್ ಅವರ್ 2 ಗಂಟೆ ಮಲಗ್ತಾ ಇದ್ದರೂ ಕೂಡ, ಬಟ್ ಈ ಥರದೊಂದು ಪ್ರಮೋಷನಲ್ ಸಾಂಗ್ ಮಾಡೋಣ ಅಂತಂದಾಗ ಯಾವುದಕ್ಕೂ ಇಲ್ಲ ಅಂತ ಹೇಳೋದಿಲ್ಲ. ಸಿನಿಮಾಗೆ ಸಂಬಂಧಪಟ್ಟ ಯಾವುದೇ ವಿಷಯ ಆದ್ರೂ she gives her 100%. So ಅದನ್ನು ನೋಡಿದಾಗ ನಮಗೂ ಎಲ್ಲೋ ಒಂದು ಕಡೆ ಇನ್ಸ್ಪೈರ್ ಆಗುತ್ತೆ. ಆ್ಯಂಡ್ ಇನ್ನೊಂದು ತುಂಬ ಬಲವಾಗಿ ನಂಬಿಕೆ ಬರುತ್ತೆ, hard work always pays off ಅನ್ನೋದ್ರ ಬಗ್ಗೆ ಇನ್ನೊಂದು ಬಲವಾದ ನಂಬಿಕೆ ಬರುತ್ತೆ. ಆ್ಯಂಡ್ ಅದ್ರ ಜೊತೆ ಜೊತೆಗೇನೆ there is a reason that she is a star ಅಂತ ಅನ್ಸುತ್ತೆ. ಅವರು ಸ್ಟಾರ್ ಆಗಿರೋದಕ್ಕೆ ಒಂದು ದೊಡ್ಡ ರೀಸನ್ ಇದೆ and that is her hard work ಅಂತ ತುಂಬ ಹತ್ತಿರದಿಂದ ನೋಡಿದ್ದೀನಿ ನಾನು. ಸೊ ಭಾಳ ಖುಷಿ ಆಗುತ್ತೆ. ಇಡೀ ತಂಡದ ಜೊತೆ ಕೆಲಸ ಮಾಡಿದೆ ನನಗೆ ಭಾಳ ಖುಷಿ ಇದೆ.
I think ನೀವು ಸಿನಿಮಾ ಮಾಡ್ತೀರಿ ಅಂದಾಗ ಒಂದಷ್ಟು ಫೋಟೋಸ್ ರಿವೀಲ್ ಆಗುತ್ತೆ. ನಮ್ಮ ಕನ್ನಡದಲ್ಲಿ ಓ ದೀಕ್ಷಿತ್ ಅವರು ರಶ್ಮಿಕಾ ಜೊತೆ ಸಿನಿಮಾ ಮಾಡ್ತಾರೆ ಅನ್ನೋದು ಬಂತು, ನಾವು ಒಂದು ಸ್ಟೋರಿ ಬರೆದ್ವಿ. ಸೊ ಒಂದು ಪ್ರೌಡ್ ಮೂಮೆಂಟು ನಮ್ಮ ಕನ್ನಡ ಕನ್ನಡ ಅಂತ ಬರುತ್ತೆ. ಸೊ ನಿಮಗೆ ಹೇಗೆ ಅನ್ನಿಸ್ತು ಫಸ್ಟ್ ಪ್ರಾಜೆಕ್ಟ್ ಅಂದರೆ ಅವ್ರಿಗೆ ಬಂದಾಗ, ರಶ್ಮಿಕಾ ಹೀರೋಯಿನ್ ಸಮಥಿಂಗ್ ಬಂದಾಗ ಹೇಗೆ ಅನ್ನಿಸ್ತು?
See, the first very important thing is script. Irrespective of ಅದನ್ನು ಯಾರು ಮಾಡ್ತಿದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಆ ಸ್ಕ್ರಿಪ್ಟ್ ಏನಿದೆ ಅನ್ನೋದು ನನಗೆ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಫಸ್ಟು ಸ್ಕ್ರಿಪ್ಟ್ ಕೇಳಿದೆ. ಸ್ಕ್ರಿಪ್ಟ್ ಕೇಳಿದ್ಮೇಲೆ ರಶ್ಮಿಕಾ ಲೀಡ್ ಅಂತ ಹೇಳಿದರು ನನಗೆ. ನನಗೆ ಕ್ವಶನ್ ಇದ್ದಿದ್ದು, why me? If Rashmika is the heroine of the film, ಅವ್ರು ಹೀರೋಯಿನ್ ಮಾಡ್ತಿದ್ದಾರೆ ಅಂದರೆ, ಬಟ್ ನಾನು ಯಾಕೆ, why should I be the lead of the film ಅನ್ನೋದು. ಅಂದರೆ because ಎಲ್ಲ ತುಂಬ ದೊಡ್ಡ ದೊಡ್ಡ ಸ್ಟಾರ್ಸ್ಗಳ ಜೊತೆ ಸಿನಿಮಾ ಮಾಡ್ತಾ ಇದ್ದಾರೆ, ಸೊ ಈ ಮಧ್ಯದಲ್ಲಿ ನಾನು ಯಾಕೆ ಅಂತ. ಬಟ್ ಈ ಕಥೆ ನೋಡಿದಾಗ, ಆ ಕಥೆ, ಆ ಕ್ಯಾರೆಕ್ಟರ್ ನೋಡಿದಾಗ, ಓಕೆ, ನಾನು ಪೂರ್ತಿ ಸ್ಕ್ರಿಪ್ಟ್ ಓದಿದ್ಮೇಲೆ ಅರ್ಥ ಆಯಿತು, it need someone who could pull this off. ಅಂದರೆ ಬೇರೆಯವ್ರಿಗೆ ಆಗೋದಿಲ್ವಾ ಅನ್ನೋದಲ್ಲ ಪ್ರಶ್ನೆ, ಒಂದು ಫ್ರೆಶ್ ಫೇಸ್, ಅದಕ್ಕೆ ಒಂದಿಷ್ಟು ಸರ್ಟೆನ್ ಇದಿತ್ತು, ಡಿಮ್ಯಾಂಡ್ಸ್ ಇತ್ತು. ಸೊ ಇದು ಡೈರೆಕ್ಟರ್ ಅದನ್ನು ನೋಡಿ, ಓಕೆ ದೀಕ್ಷಿತ್ ಮಾಡ್ಬೋದು ಇದನ್ನು ಅಂತಂದಾಗ ಖುಷಿ ಆಯಿತು. ಫಸ್ಟ್ ಆಫ್ ಆಲ್ ಅಂದರೆ ಒಂದು ಗೀತಾ ಆರ್ಟ್ಸ್ ಜೊತೆ ಸಿನಿಮಾ ಮಾಡ್ತಾ ಇರೋದು, ಅಲ್ಲು ಅರವಿಂದ್ ಸರ್ ಅಷ್ಟು ದೊಡ್ಡ ನಿರ್ಮಾಪಕರು, ಅಷ್ಟು ವರ್ಷಗಳಿಂದ ನಿರ್ಮಾಣ ಸಂಸ್ಥೆ ಇದೆ, ಅವ್ರ ಜೊತೆ ವರ್ಕ್ ಮಾಡ್ತಾ ಇರೋದು. ಅದ್ರ ಜೊತೆ Rahul Ravindra director, got his national award for his first film for writing, ಅವ್ರ ಜೊತೆ ಕೆಲಸ ಮಾಡ್ತಿರೋದು. ಆ್ಯಂಡ್ ಅದ್ರ ಜೊತೆ ರಶ್ಮಿಕಾ ಅವ್ರ ಜೊತೆ ಕೆಲಸ ಮಾಡ್ತಿರೋದು ಏನಂದರೆ ಒಂದು ಕಂಫರ್ಟಬಲ್ ಝೋನ್, ನಮ್ಮವರು ಈ ಕಡೆ ನಮ್ಮೂರವರೇ, ಸೊ ಮಾತಾಡ್ಬೋದು ಆರಾಮಾಗಿ, ಒಂದು ಸ್ವಲ್ಪ ಕಂಫರ್ಟಬಲ್ ಆಗಿ ಕೆಲಸ ಮಾಡ್ಬೋದು. ಹೀಗೆ.
ಕನ್ನಡ.
ಡೆಫಿನೆಟ್ಲಿ.
ಯಾ.